ಹಾಯ್, ಹಲೋ, ನಮಸ್ಕಾರ. ಶಿರಸಿ ತಾಲೂಕಿನ ದೇವಿ ಮನೆಯಲ್ಲಿರುವ ಶ್ರೀ ದುರ್ಗಾದೇವಿ ದೇವಸ್ಥಾನವನ್ನ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀವಿ. ವಿಶಾಲವಾದ ಆವರಣ, ಸಭಾಭವನ, ಸುತ್ತಲೂ ಹಸಿರಿನ ವಾತಾವರಣ ಹೊಂದಿರುವ ಈ ದೇವಾಲಯ ಶಿರಸಿ ಕುಮಟಾ ರಸ್ತೆಯ ದೇವಿ ಮನೆ ಊರಿನಲ್ಲಿದೆ. ಶಿರಸಿಯಿಂದ 35 ಕಿಲೋಮೀಟರ್, ಕುಮಟಾದಿಂದ ಸುಮಾರು 27 ಕಿಲೋಮೀಟರ್ ದೂರದಲ್ಲಿ ನಾವು ಈ ದೇಗುಲವನ್ನು ಕಾಣಬಹುದು. ಶ್ರೀ ದುರ್ಗಾದೇವಿಯೊಂದಿಗೆ ಮಹಾಗಣಪತಿ, ಆಂಜನೇಯ, ವೀರಭದ್ರ, ಹುಲಿದೇವರು, ಅಣ್ಣಪ್ಪ, ನಾಗದೇವತೆ, ಚೌಡೇಶ್ವರಿ ಹೀಗೆ ಈ ಎಲ್ಲ ದೇವರ ದರ್ಶನವನ್ನ ಇಲ್ಲಿ ನಾವು ಪಡೆಯಬಹುದು. ಸುಂದರವಾದ ವಾತಾವರಣದಲ್ಲಿರುವ ಈ ದೇವಸ್ಥಾನ ಬರುವ ಭಕ್ತಾದಿಗಳಿಗೆ ನೆಮ್ಮದಿ ಮತ್ತು ಶಾಂತವಾದ ಪರಿಸರವನ್ನ ಆನಂದಿಸುವ ತಾಣವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ದೇವಿ ಮನೆಯ ದುರ್ಗಾದೇವಿ ದೇವಸ್ಥಾನ ಹೇಗಿತ್ತು ಅಂತ ಈ ವಿಡಿಯೋ ಮೂಲಕ ತೋರಿಸಿದ್ದೀವಿ. ಸದ್ಯಕ್ಕೆ ವಿಡಿಯೋ ಮುಗಿಸ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ನೀವೇನಾದರೂ ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದರೆ ನಮ್ಮ ಪೇಜ್ನ ಫಾಲೋ ಮಾಡಿ. Thanks for watching.